ಹಾಗೆ ಫ್ರೆಂಡ್ಸ್ ನೋಡ್ತಾ ಇರ್ಬೋದು, ಮಾರ್ನಿಂಗ್ ಟಿಫನ್ಗೆ ಹೀರೆಕಾಯಿ ಪಲ್ಯ ಹಾಗೆ ರೊಟ್ಟಿ ಮಾಡ್ತಾ ಇದ್ದೀನಿ. ಗೊಜ್ಜಂತೂ ರೆಡಿ ಆಗಿದೆ. ಸೊ ಇವಾಗ ನಾನು ರೊಟ್ಟಿ ಹಾಕಬೇಕು ರುಬ್ಬಿಟ್ಟು. ಇಲ್ಲಿ ಅಕ್ಕಿ ಹಾಗೆ ಸ್ವಲ್ಪ ಅನ್ನನ ನೆನೆಸ್ಲಿಕ್ಕೆ ಇಟ್ಟಿದ್ದೀನಿ, ಹೊಚ್ಚಲ್ಗೆ ಏನಂತೇಳಿ. Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಹಾಗೆ ಇವತ್ತಿನ ಬ್ಲಾಗ್ ಶುರು ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಆಗಲೇ ಟೈಮ್. ಹಾಗೆ ಫ್ರೆಂಡ್ಸ್, ಈಗ ತಾನೇ ಜಸ್ಟ್ ಸ್ವಲ್ಪ ಹೊರಗಡೆ ಹೋಗಿದ್ದೆ, ಮಳೆ ಶುರು ಆಯಿತು. ಮಳೆ ಹೆಂಗಾಗ್ತಿದೆ, ಬರೋದು ಹೋಗೋದು ಹಂಗೆ ಆಗ್ತಾ ಇದೆ ಜಸ್ಟ್. ಸೊ ಅದೆಲ್ಲ ಏನೋ ಸ್ವಲ್ಪ ಕೆಲಸ ಇತ್ತು ಅಂದ್ಬಿಟ್ಟು ಮುಗಿಸ್ಕೊಂಡು ಬಂದು ಕೂತಿದ್ದೀನಿ ಈಗ ತಾನೇ. ಹಾಗೆ ಚಿಂಟು ಅವರಪ್ಪಾಜಿಗೆ ಸ್ವಲ್ಪ ಮೊಸರನ್ನ ಬಾಕ್ಸ್ ಕಟ್ಬಿಡು ಚಿಂಟು ಅಂತ ಹೇಳೋಗಿದ್ದೆ. ನಾನು ಹೊರಗಡೆ ಹೋಗಿದ್ನಲ್ಲ, ಹಂಗಾಗಿ ಬರೋಕ್ಕೆ ಟೈಮ್ ಆಗುತ್ತೆ ಅಂತ ಅವಳು ಮೊಸರನ್ನ ಬಾಕ್ಸ್ಗೆ ಹಾಕ್ಬಿಟ್ಟು ಅವಳು ಬಜ್ಜಿಗೆಲ್ಲ ರೆಡಿ ಮಾಡಿ ಇಟ್ಟಿದ್ದೆ, ಅದನ್ನು ಬಜ್ಜಿ ಹಾಕ್ತಾ ಇದ್ದಾಳೆ. ಒಳ್ಳೆ ಸ್ಮೆಲ್ ಬರ್ತಾ ಇದೆ. ಈ ಚಳಿಗಂತೂ ಏನಾದರೂ ಬಿಸಿ ಬಿಸಿಯಾಗಿ ಬಜ್ಜಿ, ವಡೆ, ಬೋಂಡ ಆ ಥರ ತಿನ್ಬೇಕಂತ ಅನಿಸ್ತಾ ಇರುತ್ತೆ.
ಫ್ರೆಂಡ್ಸ್, ಬಜ್ಜಿ ಮಾಡ್ದಿತ್ತು ತೋರಿಸಿ.
ಹಾಗೆ ಟೀ ಮಾಡಕ್ಕೆ ಇಟ್ಟಿದ್ದೀನಿ. ಸೊ ಟೀ ಸ್ವಲ್ಪ ಕುಗ್ತಾ ಇದೆ. ಹಾಗೆ ಫ್ರೆಂಡ್ಸ್, ನನಗೂ ತುಂಬ ಜನ ಏನಂದ್ರೆ ಕಂಟಿನ್ಯೂಸ್ ವಿಡಿಯೋ ಬರ್ತಾ ಇಲ್ಲ, ಸ್ವಲ್ಪ ಫೆಸ್ಟಿವಲ್ ಎಲ್ಲ ಇರೋದ್ರಿಂದ ಸ್ವಲ್ಪ ಬ್ಯುಸಿ ಇದೆ, ಸ್ವಲ್ಪ ಮನೆ ಕ್ಲೀನಿಂಗ್ ಅದು ಇದು ಕೆಲಸ ಅಂತ ಹೇಳ್ಬಿಟ್ಟು ನನ್ಗೆ ಹಂಗಾಗಿ ರೆಗ್ಯುಲರ್ ವಿಡಿಯೋ ಅಪ್ಡೇ ಅಂದರೆ ಅಪ್ಲೋಡ್ ಮಾಡೋಕ್ಕಾಗಿರ್ಲಿಲ್ಲ. ಸೊ ಇವಾಗ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ಸ್ವಲ್ಪ ಚಳಿ ಇರೋದ್ರಿಂದ ಟೀ ಮಾಡೋಣ, ಅದೇ ಹೊರಗಡೆ ಹೋಗಿದ್ದು ಬಂದೆ ಅಂತ ಹೇಳಿದ್ವಲ್ವ, ಹಾಗಾಗಿ ಇವಾಗ ಟೀ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾ ಇದ್ದೀನಿ. ಸ್ವಲ್ಪ ಟೀ ಕುದ್ಬಿಟ್ಟು ಇನ್ನು ಬೇರೆ ಕೆಲಸಗಳೆಲ್ಲ ಮಾಡೋಕ್ಕೆ ಶುರು ಮಾಡೋಣ ಅಂತ. ಹಾಗೆ ನಾನು ಇನ್ನು ಕಿಚನ್ ನನಗೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಡೀಪ್ ಕ್ಲೀನಿಂಗ್ ಆಗಿಲ್ಲ kitchen, so kitchen deep clean ಮಾಡ್ಕೋಬೇಕು. ಹಾಗೆ ಅದಕ್ಕೋಸ್ಕರ ಸ್ವಲ್ಪ ಕಂಟೈನರ್ಗಳನ್ನ ಕಾಳೆಲ್ಲ ಹಾಕೊಳ್ಳೋದಿಕ್ಕೆ ಅಂದ್ಬಿಟ್ಟು ತರಿಸಿದ್ದೀನಿ. ಮುಂಚೆ ಆ್ಯಕ್ಚುಲಿ ತರಿಸಿದ್ದು ಜೀವಿತ್ಗೆ ಡ್ರೈ ಫ್ರೂಟ್ಸ್ ಎಲ್ಲ ಹಾಕ್ಕೊಟ್ಟು ಕಳಿಸ್ಬಿಟ್ಟೆ ನಾನು ಒಂದು ಹಾಸ್ಟೆಲ್ಗೆ ಒಂದೆರಡನ್ನ. ಸೊ ಎಂಟಿಯಾಗಿ ಕಾಣಿಸ್ತಾ ಇತ್ತು ನನಗೆ ಅದು ಸಾಮಾನೆಲ್ಲ ಜೋಡಿಸಿದ್ನಲ್ಲ ಅದು, ಹಾಗಾಗಿ ಬುಕ್ ಮಾಡಿ ಆ್ಯಕ್ಚುಲಿ ಬಂದೆ ನನಗೆ ಒನ್ ವೀಕ್ ಮೇಲೆ ಆಗಿದೆ. ಒಟ್ಟಿಗೆ ಕ್ಲೀನ್ ಮಾಡಿದ್ಮೇಲೆ ಜೋಡಿಸ್ಕೊಳ್ಳೋಣ ಅಂತ ಅಂದ್ಕೊಂಡು ಇನ್ನೂ ಜೋಡಿಸಿಲ್ಲ. ಸೊ ನಾನು ಯಾವುದನ್ನು ಬುಕ್ ಮಾಡಿದ್ದೀನಿ, ಯಾವ್ದು ಬಂದಿದೆ ಅಂತ ಹೇಳ್ಬಿಟ್ಟು ಆ ಕಂಟೈನರ್ಸ್ ಕೂಡ ಶೇರ್ ಮಾಡ್ತೀನಿ. ಹಾಗೆ ಫ್ರೆಂಡ್ಸ್, ನಾನಿವತ್ತು ಪಾಸ್ತಾದಲ್ಲಿ ಪಾಯಸ ಮಾಡೋಣ ಅಂತ ಅವತ್ತು ಆ್ಯಕ್ಚುಲಿ ಹೇಳಿದೆ ಅಲ್ವಾ ನಿಮಗೆ, ಪಾಯಸ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬಟ್ ಏನಾಯಿತು ಫೈನಲಿ ಏನಂದರೆ ನಾನು ಪಾಯಸ ಮಾಡಲೇ ಇಲ್ಲ ಅವತ್ತು. ಸೊ ಹಾಗಾಗಿ ಇವತ್ತಾದರೂ ಅಟ್ಲೀಸ್ಟ್ ಅದರಿಂದ ಪಾಯಸ ಮಾಡೋಣ ಅಂತ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಪಾಸ್ತಾದಲ್ಲಿ. ಸೊ ನಾನು ಯಾವ ಪಾಸ್ತಾನ ಯೂಸ್ ಮಾಡ್ತಾ ಇದ್ದೀನಿ ಇವತ್ತು ಅಂತ ಹೇಳಿದ್ರೆ, ನಾನು ಹಾಗೆ ಫ್ರೆಂಡ್ಸ್, ನಾನು ಪಾಸ್ತಾ ಪಾಯಸ ಮಾಡ್ತೀನಿ ಅಂತ ಹೇಳಿದೆ. ಅದಕ್ಕೋಸ್ಕರ ನಾನು ಅಮೆಜಾನ್ನಲ್ಲಿ ಡಿಸೈನ್ ಫ್ಯೂಸಿಲ್ ಪಾಸ್ತಾನ ಬೈ ಮಾಡಿದ್ದೀನಿ. ಹಾಗೆ ಫ್ರೆಂಡ್ಸ್, ಇದು ಹಂಡ್ರೆಡ್ ಪರ್ಸೆಂಟು ಡ್ಯೂರಮ್ ವೀಟಿಂದ ಮಾಡಿರೋದು. No maida, no colour, no trans fat, ಹಾಗೆ ನೋ ಕೊಲೆಸ್ಟ್ರಾಲ್. ತುಂಬಾ ಚೆನ್ನಾಗಿದೆ, ಹಾಗೆ ತುಂಬಾ ಹೆಲ್ದಿ ಕೂಡ. ಮಕ್ಳಿಗೂ ನಾವು ಯಾವುದೇ ಭಯ ಇಲ್ಲದೆ ಈ ಒಂದು ಪಾಸ್ತಾನ ಆರಾಮ್ಸೆ ಕೊಡ್ಬೋದು. ಸೊ ಹಾಗಾಗಿ ನಾನು ಇವತ್ತು ಈ ಪಾಸ್ತಾದಲ್ಲಿ ಪಾಯಸ ಮಾಡ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ನಾನು ನೀರಲ್ಲಿ ಪಾಸ್ತಾನ ಒಂದು ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಬಿಟ್ಟು ನೀರು ಹಾಕ್ಬಿಟ್ಟು ಬೇಯಿಸ್ಕೊಂಡಿದ್ದೀನಿ. ತುಂಬ ಸಾಫ್ಟ್ ಪಾಯಸಕ್ಕಂದರೆ ನಾವು ನೀಟಾಗಿ ಬೇಯಿಸ್ಕೊಳ್ಬೇಕು, ಫುಲ್ ಸಾಫ್ಟಾಗಿ. ಏನಕ್ಕಂತ ಹೇಳಿದ್ರೆ ತಿಂದಾಗ ನಮಗೆ ಅದು ನೀಟಾಗಿ ಒಂಥರ ಒಳ್ಳೆ ಟೇಸ್ಟ್ ಕೊಡುತ್ತೆ. ಸ್ಮೂತಾಗಿ ಬೇಯಿಸ್ಕೊಂಡ್ರೆ ಸಕ್ಕರೆ ಕೂಡ ನೀಟಾಗಿ ಹಿಡಿಯುತ್ತೆ. ಸೊ ನಾನಿವಾಗ ಅಗ್ಯಾರೋ ಎಲೆಕ್ಟ್ರಿಕ್ ರೈಸ್ ಕುಕ್ಕರ್ನ ಯೂಸ್ ಮಾಡಿ ಈ ಒಂದು ಪಾಯಸನ ಮಾಡ್ತಾಯಿದ್ದೀನಿ. ಸೊ ಇವಾಗ ಹಾಲು ಕಾಯಲಿಕ್ಕೆ ಇಟ್ಟಿದ್ದೀನಿ. ಸ್ವಲ್ಪ ಲಿಡ್ ಕ್ಲೋಸ್ ಮಾಡಿಬಿಟ್ಟು ಚೆನ್ನಾಗಿ ಕುದಿ ಬರಲಿ ಅಂತ ಅಂದ್ಬಿಟ್ಟು. ಹಾಗೆ ಒಂದು ಬೌಲಲ್ಲಿ ನಾನು ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಕಸ್ಟರ್ಡ್ ಪೌಡ್ರ್ ತೊಗೊಂಡಿದ್ದೀನಿ. ಕಸ್ಟರ್ಡ್ ಪೌಡರ್ನ ಹಾಕಿದರೆ ತುಂಬ ತಿಕ್ಕಾಗಿ ಬರುತ್ತೆ, ಹಾಗೆ ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ನಾನು ಇದನ್ನು ಯೂಸ್ ಮಾಡ್ತಾಯಿದ್ದೀನಿ. ಇದಕ್ಕೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ನಮಗೆ ಕನ್ಸಿಸ್ಟೆನ್ಸಿ ಗೊತ್ತಾಗುತ್ತಲ್ವ ಲಿಕ್ವಿಡ್ಗೆ ಎಷ್ಟು ಬೇಕಷ್ಟು ನೀರು ಹಾಕಿಬಿಟ್ಟು ಕಸ್ಟರ್ಡ್ ಪೌಡರ್ನ ಮಿಕ್ಸ್ ಮಾಡ್ಕೋಬೇಕು. ನಾನು ಹಾಲು ಕುದ್ಮೇಲೆ ಅದಕ್ಕೆ ಪಾಸ್ತಾ ಆಲ್ರೆಡಿ ಹಾಕಿದ್ದೀನಿ. ಪಾಸ್ತಾ ಹಾಕಿ ಹಾಗೆ ಶುಗರ್ ಕೂಡ ಸೇರಿಸಿದ್ದೀನಿ. ಜೊತೆಗೆ ಈ ಕಸ್ಟರ್ಡ್ ಪೌಡರ್ ಏನು ತೊಗೊಂಡಿದ್ದೀನಿ ಅದನ್ನು ಕೂಡ ಇವಾಗ ನಾನು ಇದರಲ್ಲಿ ಆ್ಯಡ್ ಮಾಡ್ಕೊಳ್ತೀನಿ. ನಮಗೆ ಕಸ್ಟರ್ಡ್ ಪೌಡರ್ ಹಾಕ್ಕೊಂಡಾಗ ನಮ್ಗೆ ಏನಾದರೂ ಇನ್ನು ಸ್ವಲ್ಪ ಹಾಲು ಏನಾದರೂ ಬೇಕಾ ಏನು ಎತ್ತ ಅಂತ ಅಂದ್ಬಿಟ್ಟು ತುಂಬ ಗಟ್ಟಿ ಆಯ್ತಂದರೆ ಸ್ವಲ್ಪ ನೀರು ಕೂಡ ಸೇರಿಸ್ಕೋಬೋದು ನಮಗೆ ಪಾಯಸದ ಕನ್ಸಿಸ್ಟೆನ್ಸಿಗೆ ಎಷ್ಟು ಬೇಕಷ್ಟನ್ನು. ಇವಾಗ ಆಲ್ರೆಡಿ ದ್ರಾಕ್ಷಿ ಗೋಡಂಬಿನ ಹುರಿದು ನಾನು ಒಂದು ಪ್ಲೇಟಲ್ಲಿ ಇಟ್ಕೊಂಡಿದ್ದೆ. ಸೊ ಇವಾಗ ಅದು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಗೊತ್ತಲ್ಲ, ದ್ರಾಕ್ಷಿ ಗೋಡಂಬಿನ ಫೈನಲಿ ನಾವು ಸೇರಿಸಿದ್ಮೇಲೆ ಯಾವಾಗಲೂ ಲಾಸ್ಟಲ್ಲೇ ಸೇರಿಸೋದ್ರಿಂದ ಸೊ ದ್ರಾಕ್ಷಿ ಗೋಡಂಬಿ ಹಾಕಿ ಒಂದು ಎರಡು ನಿಮಿಷ ಕುದಿಸಿದರೆ ಸಾಕು, ಆಲ್ರೆಡಿ ಪಾಯಸ ಪ್ರಿಪೇರ್ ಆಗಿದೆ ಅಂತ ಹೇಳ್ಬಿಟ್ಟು. ಸೊ ನಾನು ಹಂಗಾಗಿ ಇವಾಗ ಅದನ್ನು ಸರ್ವಿಂಗ್ ಬೌಲ್ಗೆ ಹಾಕ್ಕೊಳ್ತೀನಿ. ಸರ್ವಿಂಗ್ ಬೌಲ್ಗೆಲ್ಲ ಹಾಕ್ಕೊಂಡಾದಮೇಲೆ ಹಾಗೆ ಅದನ್ನು ಸ್ವಲ್ಪ ನನ್ನ ಅಣ್ಣನ ಮಕ್ಳಿಗೂ ಕೊಟ್ಬಿಟ್ಟು ಬರೋಣ ಅಂತ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಅದನ್ನು ಒಂದು ಬೌಲ್ಗೆ ಅಥವಾ ಹಾಕ್ಕೊಂಡು ಹಾಗೆ ಬಾಕ್ಸ್ಗೆ ಸ್ವಲ್ಪ ಹಾಕ್ಕೊಂಡು ಅವ್ರಿಗೂ ಕೊಟ್ಬಿಟ್ಟು ಬರೋಣ. ಸಖತ್ ಇಷ್ಟ ಬೀಳ್ತಾರೆ ಅವ್ರೂ ಮಕ್ಕಳು. ಪಾಸ್ತಾ ಐಟಮ್ಸ್ ಅಂದರೆ ಮಕ್ಳಿಗೆ ಜಾಸ್ತಿ ಇಷ್ಟ ಆಗುತ್ತೆ, ನಾ ದೊಡ್ಡವ್ರಿಗಿನ್ನ ಮಕ್ಳಿಗೆ ಜಾಸ್ತಿ ಇಷ್ಟ ಆಗೋದು. ಸೊ ಅವ್ರು ಬಂದಾಗ ಅತ್ತೆ ಏನು ಮಾಡಿದ್ರಿ, ಪಾಸ್ತಾದಲ್ಲಿ ಮಾಡಿದ್ರಾ ಏನಾದರೂ ತಿಂಡಿ ಅಂತೆಲ್ಲ ಕೇಳ್ತಾಯಿದ್ರು ನನಗೆ, ಅದು ತರಿಸಿದಿರಲ್ಲ ಅಂತ ಹೇಳ್ಬಿಟ್ಟು. ಇವತ್ತು ಮಾಡ್ತೀನಿ ಕಂಡ್ರು, ಮಾಡಿದ ತಕ್ಷಣ ತಂದು ಕೊಡ್ತೀನಿ ಅಂತ ಹೇಳಿದೆ. ಸೊ ಹಾಗಾಗಿ ನಾನು ಅದನ್ನೆಲ್ಲ ಸರ್ವಿಂಗ್ ಬೌಲ್ಗೆ ಹಾಕ್ಕೊಂಡು ಹಾಗೆ ಜೊತೆಗೆ ಒಂದು ಬಾಕ್ಸ್ಗೂ ಕೂಡ ಹಾಕ್ಕೊಂಡು ತೊಗೊಂಡೋದೆ. ಫುಲ್ ಹ್ಯಾಪಿ ಇಬ್ರು. ತರುಣ್ ಏನು ಮಾಡ್ತಾಯಿದ್ದ ಅಂದರೆ ಆಟ ಆಡ್ತಾಯಿದ್ದ ಅವನು ನಮ್ಮ ಅತ್ತಿಗೆ. ಹಾಗೆ ಇವಳು ನಮ್ಮ ಅಣ್ಣನ ಮಗಳು ಫುಲ್ ನಾಚ್ಕೋತಾ ಇದ್ಲು ನಾನು ವೀಡಿಯೋ ಮಾಡ್ಕೋತೀನಿ ಅಂತ. ಹಾಗೆ ಫ್ರೆಂಡ್ಸ್, ನಾನು ನಿಮ್ಗೆ ಹೇಳಿದೆ ಅಮೆಜಾನ್ನಲ್ಲಿ ಕಂಟೈನರ್ಗಳನ್ನ ಕಿಚನ್ಗೆ ಅಂತ ಹೇಳಿ ಬುಕ್ ಮಾಡಿದ್ದೆ ಅಂತ ಹೇಳ್ಬಿಟ್ಟು. ಸೊ ಅದನ್ನ ನಾನು ಅನ್ಬಾಕ್ಸೇ ಮಾಡಿಲ್ಲ. ಆಗಲೇ ಸುಮಾರು ಒಂದು ಟೆನ್ ಡೇಸ್ ಆಗೋಗಿತ್ತು ಇದು ಬಂದು. ನಾನು ಸ್ವಲ್ಪ ಬ್ಯುಸಿ ಇದ್ದಿದ್ರಿಂದ ಇದನ್ನು ಓಪನ್ ಮಾಡಿ ನೋಡಿಲ್ಲ. ಈ ಸಲ ಯಾವಾಗಲೂ ನಾನು ಪ್ಲಾಸ್ಟಿಕ್ ಸ್ವಲ್ಪ ಫೈಬರ್ದು ತರಿಸ್ಕೊಳ್ತಾ ಇದ್ದೆ ಕಂಟೈನರ್ಸ್ನ, ಬಟ್ ಈ ಸಲ ಏನಂತ ಹೇಳಿದ್ರೆ ಗ್ಲಾಸ್ ತರಿಸ್ತೀನಿ. ಯಾವಾಗ್ಲೂ ಗ್ಲಾಸ್ ತರ್ಸಕ್ ನನಗೆ ಭಯ ಆಗ್ತಿತ್ತು, ಅರ್ಜೆಂಟಲ್ಲಿ ಏನಾದ್ರು ಕೆಲಸ ಮಾಡ್ಬೇಕಾದ್ರೆ ಅದನ್ನ ತೆಗೆದು ಬೀಳಿಸ್ಬಿಡ್ತೀನಿ ಅಂತ ಹೇಳ್ಬಿಟ್ಟು. ಸೊ ಹಂಗಾಗಿ ನಾನು ಈ ಸಲ ಪರವಾಗಿಲ್ಲ. ಬಟ್ ಏನಂದ್ರೆ ನಮ್ಗೆ ಪ್ಲಾಸ್ಟಿಕ್ ಫೈಬರ್ದೆಲ್ಲ ವಾಶ್ ಮಾಡಿದ್ಮೇಲೆ ಒಂದು ಮತ್ತೆ ಅಷ್ಟು ಗ್ಲೋ ಕೊಡಲ್ಲ ನಮ್ಗೆ, ಬಾಕ್ಸ್ ಎಲ್ಲ ಹೊಳಿತಾ ಇರಲ್ಲ ತೊಳೆದಾಗ. ಬಟ್ ಗ್ಲಾಸ್ ಹಂಗಲ್ಲ, ನೀಟಾಗಿ ಕಾಣಿಸ್ತಿರುತ್ತೆ. ಈ ಸಲ ಅದೇನಾದ್ರೂ ಆಗ್ಲಿ ಅಂತ ಹೇಳ್ಬಿಟ್ಟು ಧೈರ್ಯ ಮಾಡಿ ಫಸ್ಟ್ ಟೈಮ್ ನಾನು ಗ್ಲಾಸ್ ಕಂಟೈನರ್ಗಳನ್ನ ತರಿಸಿದೀನಿ. ನೋಡೋಣ, ನಾನು ಅನ್ಬಾಕ್ಸ್ ಮಾಡಿಲ್ಲ, ಇವತ್ತು ಮಾಡ್ತಾ ಇದ್ದೀನಿ. ಹೇಗ್ ತರ್ಸಿದಾರಂತ. ಬಂದೇ ಸುಮಾರು ದಿನ ಆಗೋಗಿತ್ತಿದು. ಆಗ್ತಿತ್ತು ನನ್ಗೆ ಒಂದ್ ಕಡೆ ತರ್ಸ್ಕೊಳ್ಳೋದ ಬೇಡವಾ ಗ್ಲಾಸ್ದು ಅಂತ ಹೇಳಿ ತುಂಬಾ ಸಲ ಹಿಂಗೆ ಅನ್ಕೊಂಡ್ ಅನ್ಕೊಂಡೆ ಯಾವಾಗ್ಲೂ ಫೈಬರ್ ತರಿಸ್ತಾ ಇದ್ದೆ. ಬಟ್ ಈ ಸಲ ಅದು ಹೇಳ್ದಂಗೆ ಧೈರ್ಯ ಮಾಡಿ ಅದೇನಾಗುತ್ತೆ ಸ್ವಲ್ಪ ಅಂದ್ರೆ ಯಾವಾಗ್ಲೂ ನಮ್ಗೆ ಹಂಗಿರಲ್ಲ. ಕೆಲವೊಂದ್ಸತ ಅರ್ಜೆನ್ಸಿಯಲ್ಲಿ ಕೆಲಸ ಮಾಡ್ಬೇಕಾದ್ರೆ ಎಲ್ಲಿ ಎತ್ತಾಕ್ಬಿಟ್ಟಿರ್ತೀವೋ ಏನೋ ಅಂತ ನೋಡಿ ಹೆಂಗೆ ಪ್ಯಾಕ್ ಮಾಡಿದಾರೆ, ಎಲ್ಲ ರಟ್ಟೆಲ್ಲ ಹಾಕಿದ್ರೆ ಅವ್ರನ್ನು ಗ್ಲಾಸ್ ಅಂತ ಹೇಳಿ ಏನೋ ಸಣ್ಣ ಸಣ್ಣ ರೆಡ್ ಪೀಸ್ ಎಲ್ಲ ಹಾಕ್ಬಿಟ್ಟವ್ರಲ್ಲ ಚಿಂಟು ಫುಲ್ ಸೈಡ್ಗೆಲ್ಲ.
ಗ್ಲಾಸ್ದಂತ.
ಹಾ, ಅದು ಕವರ್ ಹಾಕ್ತಾರೆ, ಇವ್ರೇನು ಈ ತರ ರೆಡ್ ಪೀಸ್ ಪ್ಯಾಕ್ ಮಾಡಿದ್ದಾರೆ. ಟೋಟಲ್ ಸಿಕ್ಸ್ ಡಿ ಆಮೇಲೆ ವೆಯ್ಟ್ ಇದೆ. Six six piece glass jar, eight hundred M L ಬರುತ್ತೆ ಒಂದೊಂದು. ಚೆನ್ನಾಗಿದೆ ಅನಿಸ್ತದೆ ನೋಡಿ. ಹ್ಞೂ ಚಿಂಟು ಗ್ಲಾಸ್ದಲ್ವಾ, ಅವ್ರ ಮಧ್ಯೆ ಮಧ್ಯೆ ಇದ್ರ ಕವರ್ಗಳು ಹಾಕಿಲ್ಲ, ಮುಟ್ಟೋದಕ್ಕೆ ಭಯ ಆಗ್ತಿದೆ. ಚೆನ್ನಾಗಿದೆ ಅಲ್ವಾ ಕಂಟೈನರ್ ಮುಚ್ಚಳನು ಅಷ್ಟೇ ಚೆನ್ನಾಗಿ ಬಂದಿದೆ.
ಏನಾದರೂ ಮಿಲ್ಕ್ ಶೇಕ್ ಆ ಥರ ಎಲ್ಲ ಮಾಡಿ ಮಾಡ್ಬೋದು ಇದರಲ್ಲಿ.
ಹ್ಮ್ ನಮ್ಮ ಚಿಂಟುಗೆ ನಾನು ಇದಕ್ಕೆ ಕಿಚನ್ ಅಲ್ಲಿ ಕಾಳುಗಳು ಅದು ಇದು ಹಾಕೊಳ್ಳೋಣ ಅಂದ್ರೆ ಅವಳು ಮಿಲ್ಕ್ ಶೇಕ್ ಮಾಡ್ಕೋಬೇಕಂತೆ ಇದ್ರಲ್ಲಿ. ನೋಡಿ ಅವಳ ಐಡಿಯಾ ಏನ್ ಬರ್ತಿದೆ, ಮಿಲ್ಕ್ ಶೇಕ್ ಮಾಡ್ಕೊಳ್ಳೋದಕ್ಕೆ ಚೆನ್ನಾಗಿದೆ ಮಮ್ಮಿ ಅಂತೆ.
ಇದನ್ನು ಕ್ಯಾರಿ ಮಾಡೋಕ್ಕಾಗಲ್ಲ ಅಲ್ವಾ?
ಕ್ಯಾರಿ ಅಂದ್ರೆ ಹಿಂಗೆ ಬಾಕ್ಸ್ ಅಲ್ಲೇ ಮಾಡ್ಬೇಕು, ಆಮೇಲೆ ಒಡೆದೋಗುತ್ತೆ. ಕ್ಯಾರಿ ಎಲ್ಲಿ ಮಾಡಕ್ಕಾಗುತ್ತೆ? ಸ್ಟೀಲ್ದು ತಗೋಬೇಕು ಚಿಂಟು, ನಿಂಗೆ ಏನಾದ್ರು ಇದಕ್ ಬೇಕು ಅಂದ್ರೆ. ಗ್ಲಾಸ್ದೆಲ್ಲ ಕ್ಯಾರಿ ಮಾಡೋಕ್ಕಾಗಲ್ಲ. ಟೋಟಲ್ ಸಿಕ್ಸ್ ಇದೆ, eight hundred M L, thousand M L ಅಲ್ಲ ಇದು, ಏಯ್ಟ್ ಹಂಡ್ರೆಡ್ ಎಮ್ ಎಲ್. ನಾನು ಹಾಫ್ ಕೆ ಜಿದೇ ಮಾಡಬೇಕು ಅಂತ ಅಂದ್ಕೊಂಡೆ, ಆಮೇಲೆ ಬೇಡ ಸ್ವಲ್ಪ ಜಾಸ್ತಿ ಇದ್ದಾಗ ಒಂದು ಸ್ವಲ್ಪ ಹೈಟ್ ಆಗಿದ್ರೆ ಚೆನ್ನಾಗಿ ಕಾಣುತ್ತೆ ಅಂತ ಅಂದ್ಬಿಟ್ಟು ಟೋಟಲ್ ಸಿಕ್ಸ್ ಇದೆ ಕಂಟೈನರ್ಸ್. ಇವಾಗ ಸದ್ಯಕ್ಕೆ ತರ್ಸೋ ಮನ್ಸು ಮಾಡ್ತಿರ್ಲಿಲ್ಲ, ಅದ್ರಲ್ಲಿ ಒಂದೆರಡು ಜೀವಿಗೆ ಕೊಟ್ಟು ಕಳಿಸ್ತೇನೆ, ಖಾಲಿ ಖಾಲಿ ಕಾಣಿಸುತ್ತೆ ಅಂತ ಅಂದ್ಬಿಟ್ಟು ಬುಕ್ ಮಾಡಿದ್ದು. ಮಾಡಲ್ಲ, ನನ್ನ ಕಿಚನ್ ಎಲ್ಲ ಡೀಪ್ ಕ್ಲೀನ್ ಆದ್ಮೇಲೆ ಒಟ್ಟಿಗೆ ಇದನ್ನು ಎಲ್ಲ ವಾಶ್ ಮಾಡಿ ಯೂಸ್ ಮಾಡ್ತೀನಿ.
ನನಗೆ
ಬೇಕು ನೋಡ್ಬೇಕಂತ ಮಾಡಿರ್ಲಿಲ್ಲ, ಇವಾಗ ಎತ್ತಿಟ್ಬಿಡ್ತೀನಿ ಎಲ್ಲ.
ಒಂದೆರಡು ಈಗ ಏನಾದರೂ ಮಾಡ್ತೀನಿ.
ಏನು ಮಾಡ್ಬೇಡ, ಕೊಡಪ್ಪ.
ಪ್ಲೀಸ್, ಬೇಕು.
ಬೇಡ ಚಿಂಟು, ಬೇಡ, ಎತ್ತಿಟ್ಬಿಡೋಣ ಕೊಡು. ಆಮೇಲೆ ಒಟ್ಟಿಗೆ ಕಿಚನ್ ಎಲ್ಲ ಕಿಚನ್ ಕ್ಲೀನ್ ಆದ್ಮೇಲೆ ಜೋಡಿಸ್ಕೊಳ್ಳೋಣ.
ಇಲ್ಲ, ಈಗ ಮಿಲ್ಕ್ ಶೇಕ್ ಮಾಡ್ತೀನಿ.
ಯಾವ ಮಿಲ್ಕ್ ಶೇಕ್ ಗಿಲ್ಕ್ ಶೇಕ್ ಏನಕ್ಕೂ ಇಲ್ಲ, ಇದು ಫುಲ್ ಕಿಚನ್ಗೆನೆ.
ನಾನು ಕೊಡಲ್ಲ.
ಕೊಡಪ್ಪ ಬೇಗ. ಸಾರು ಹಾಗೆ ಉಪ್ಪು ಸಾಂಬಾರ್ಗೆ ಖಾರ ಕೂಡ ರೆಡಿ ಆಗ್ತಾ ಇದೆ. ಸಾಂಬಾರಂತೂ ಫುಲ್ ಗಮ್ ಅಂತ ಇದೆ. ಈಗ ತಾನೇ ಫ್ರೆಂಡ್ಸ್ ಹೊಟ್ಟೆ ಹಸಿತಾಯ್ತು ಅಂತ ಹೇಳಿ ಉಪ್ಸಾರು ಮಾಡಿದ್ದೆ ಅಂತ ಹೇಳಿದೆ. ಹಾಗೆ ಉಪ್ಸಾರು ನನಗೆ ಸಖತ್ ಇಷ್ಟ ಆಗುತ್ತೆ. ಅದರಲ್ಲೂ ಹೇಳ್ದಾಗೆ ಹಸಿಕಾಳು ಉಪ್ಸಾರುಗಳಂತೂ ಸಖತ್ತಾಗಿರುತ್ತೆ. ಅದಕ್ಕೆ ಒಳ್ಳೆ ಮೆಣಸಿನ್ಕಾಯಿ ಖಾರ, ಒಣಮೆಣ್ಸಿನ್ಕಾಯಿ ಅಥವಾ ಹಸಿರು ಮೆಣಸಿನ್ಕಾಯಿ ನಮ್ಗೆ ಯಾವ್ದಾಗುತ್ತೆ ಅದ್ರದ್ದು ಖಾರ ಮಾಡಿಕೊಂಡು ತಿಂತಾ ಇದ್ದಂತೂ ಸೂಪರ್ ಆಗುತ್ತೆ. ಸೊ ನನಗೆ ಇವಾಗ ಊಟ ಮಾಡಿ ಸ್ವಲ್ಪ ಸಮಾಧಾನ ಆಯಿತು. ಊಟ ಎಲ್ಲ ಆದಮೇಲೆ ಹಾಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ ನಾನು. ಸೊ ಅದರಲ್ಲಿ ಸೌರ ಡಾಟ್ ಕಲೆಕ್ಷನಲ್ಲಿ ನಾನು ಹೇಳಿದಾಗೆ ನೀವು ಸ್ಯಾರಿನ ಬೈ ಮಾಡೋದಕ್ಕೆ ಲಿಂಕ್ ಹೇಳಿದ್ರಿ. ನೀವು ಇನ್ಸ್ಟಾಗ್ರಾಮ್ಗೆ ಹೋಗಿ ಅಲ್ಲಿ ಸೌರ ಡಾಟ್ ಕಲೆಕ್ಷನ್ ಅಂತ ಪೇಜ್ ಇದೆ. ಸೊ ಅದು ಓಪನ್ ಆಗುತ್ತೆ. ಓಪನ್ ಆಗಿದ ತಕ್ಷಣ ನೀವು ಅದಕ್ಕೆ ಫಾಲೋ ಕೊಡಿ, ಏನಕ್ಕಂದರೆ ಅದು ಪ್ರೈವೇಟ್ ಅಕೌಂಟ್ ಇದೆ. ಸೊ ನೀವು ಫಾಲೋ ಕೊಟ್ಟರೆ ಅಲ್ಲಿ ಫಾಲೋ ಅಕ್ಸೆಪ್ಟ್ ಆಗುತ್ತೆ. ಅಕ್ಸೆಪ್ಟ್ ಆದಮೇಲೆ ನಿಮಗೆ ಇನ್ಸ್ಟಾಗ್ರಾಮ್ ಪೇಜಲ್ಲಿ ಯಾವ್ಯಾವ ಸ್ಯಾರಿಗಳು ಅಪ್ಲೋಡ್ ಆಗಿದೆ ಅದೆಲ್ಲ ಕಾಣಿಸುತ್ತೆ. ಹಾಗೆ ನೀವೇನಾದರೂ ಸ್ಯಾರಿನ ಬೈ ಮಾಡಬೇಕಂತ ಹೇಳಿದ್ರೆ ನಾನು ಆ ಫೋನ್ ನಂಬರ್ ಕೂಡ ಡಿಸ್ಕ್ರಿಪ್ಷನ್ನಲ್ಲಿ ಹಾಕಿರ್ತೀನಿ, ಹಾಗೆ ತಮ್ನೇಲಲ್ಲಿ ಕೂಡ ಹಾಕಿರ್ತೀನಿ. ನೀವು ವಾಟ್ಸಪ್ ಕೂಡ ಮಾಡಿ ಸ್ಯಾರೀಸ್ನ ಬೈ ಮಾಡ್ಬೋದು. ಹಾಗೆ ಫ್ರೆಂಡ್ಸ್, ಕೆಲವೊಂದಷ್ಟು ಸ್ಯಾರಿ ಕೂಡ ಇದೆ, ತುಂಬಾ ಚೆನ್ನಾಗಿದೆ. ಆ ಸ್ಯಾರಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ತುಂಬ ಅಟ್ರಾಕ್ಟಿವ್ ಆಗಿ ಇದೆ ಆ ಸ್ಯಾರಿಗಳು. ಹಾಗೆ ಫ್ರೆಂಡ್ಸ್, ಈ ಒಂದು ಸ್ಯಾರಿನ ನೋಡ್ತಾ ಇರ್ಬೋದು, ತುಂಬ ಟ್ರೆಂಡ್ ಇದೆ. ನಿಮಗೆ ಇದರಲ್ಲಿ ಏನಂತ ಹೇಳಿದ್ರೆ ಎರಡು ಕಲರ್ ಸ್ಯಾರಿ ಬರುತ್ತೆ, ಎರಡು ಪ್ಯಾಟ್ರನ್ ಅಂದರೆ ಎರಡು ಕಲರ್ ಅಲ್ಲ, ಸಾರಿ, ಕಲರು ತುಂಬ ಇದೆ, ಒಂದು ಐದಾರು ಕಲರ್ ಇದೆ. ಬಟ್ ಪ್ರೈಸ್ ನಿಮಗೆ ಎರಡು ರೇಂಜಲ್ಲೂ ಬರುತ್ತೆ. ಕಡಿಮೆ ರೇಂಜದು ಇದೆ, ಹಾಗೆ ಕ್ವಾಲಿಟಿ ಚೆನ್ನಾಗಿರೋದು ಇನ್ನೊಂದು ಸ್ವಲ್ಪ ಜಾಸ್ತಿ ಇದೆ ಆ ರೀತಿ. ಹಾಗೆ ಇದು ಬಂದು ಕ್ವಾಲಿಟಿ ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಹಾಗೆ ಫ್ರೆಂಡ್ಸ್, ನಿಮಗೆ ನಾನು ಹೇಳ್ದಾಗೆ ಎರಡು ಕ್ವಾಲಿಟಿ ಬರುತ್ತೆ, ಕಡಿಮೆದು ಸಿಗುತ್ತೆ, ಹಾಗೆ ಕ್ವಾಲಿಟಿ ಚೆನ್ನಾಗಿರೋದು ಸಿಗುತ್ತೆ. ಇದು ಬಂದು ಕ್ವಾಲಿಟಿ ಚೆನ್ನಾಗಿದೆ ಫ್ರೆಂಡ್ಸ್. ನೀವು ಏನಾದರೂ ಈ ಥರ ಸ್ಯಾರೀಸ್ನ ಬೈ ಮಾಡಬೇಕಂತ ಹೇಳಿದ್ರೆ ಸೌರ ಡಾಟ್ ಕಲೆಕ್ಷನ್ ಪೇಜ್ಗೆ ವಿಸಿಟ್ ಮಾಡಿ ಬೈ ಮಾಡ್ಬೋದು. ಈ ಕಲರ್ ಕಾಂಬಿನೇಷನ್ ಅಂತೂ ಮಸ್ತ್ ಇದೆ. ಪ್ಯಾರೆಟ್ ಗ್ರೀನ್ ಮೇಲೆ ಒಂಥರ ಪರ್ಪಲ್ಲಿಶ್ ಬಂದಿದೆ. ಸೊ ತುಂಬಾನೇ ಚೆನ್ನಾಗಿದೆ. ಈಗ ವರಮಹಾಲಕ್ಷ್ಮಿ ಹಬ್ಬ ಬರ್ತಾ ಇದೆ, ಗೌರಿ ಗಣೇಶ ಹಬ್ಬ ಬರ್ತಾ ಇದೆ. ಸೊ ಈ ಟ್ರೆಂಡಿಂಗ್ ಸ್ಯಾರಿಗಳು ಇನ್ಸ್ಟಾಗ್ರಾಮ್ ಪೇಜಲ್ಲಿ ಸಿಗುತ್ತೆ. ನೀವು ಅದೇ ನಾನು ಹೇಳ್ದಾಗೆ ನೀವು ಬೈ ಮಾಡಬೇಕು ಅಂತ ಹೇಳಿದ್ರೆ ನಾನು ಅದರದ್ದು ವಾಟ್ಸಪ್ ನಂಬರ್ ಕೂಡ ಹಾಕಿರ್ತೀನಿ. ಆ ವಾಟ್ಸಪ್ಪಲ್ಲೂ ಕೂಡ ಇದನ್ನ ಸ್ಯಾರಿನ ಬುಕ್ ಮಾಡ್ಕೊಳ್ಬೋದು. ಸೊ ಇದರಲ್ಲಿ ಕೆಲವೊಂದಷ್ಟು ಕಲರ್ಸ್ ಇದೆ. ಆ ಕಲರ್ಸ್ ಯಾವ್ದ್ಯಾವ್ದು ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದ್ದೀನಿ. ಕ್ವಾಲಿಟಿ ವೈಸ್ ಕೂಡ ಫ್ರೆಂಡ್ ಸ್ಯಾರಿ ತುಂಬಾನೇ ಚೆನ್ನಾಗಿದೆ. ಆಲ್ರೆಡಿ ಬೈ ಮಾಡಿರೋರ್ಗೆ ಗೊತ್ತಿರುತ್ತೆ, ನೋಡ್ಬೋದು. ಈ ಕಲರ್ ಕೂಡ ತುಂಬಾನೇ ಚೆನ್ನಾಗಿದೆ. ಕ್ರೀಮ್ ಮೇಲೆ ಒಂಥರ ಮೆರೂನಿಶ್ ಕಲರ್ ಕಾಂಬಿನೇಷನ್ ಇದೆ. ಇದಂತೂ ತುಂಬಾನೇ ಟ್ರೆಂಡಿಂಗ್ ಇದೆ. ಇವಾಗ ನಾನು ತೋರ್ಸೋ ಕಲರ್ ಅಂತೂ ಇನ್ಸ್ಟಾಗ್ರಾಮಲ್ಲಿ ತುಂಬಾ ಟ್ರೆಂಡಿಂಗ್ ಇರ್ತಕ್ಕಂಥ ಕಲರ್. ಸೊ ತುಂಬಾನೇ ಸೋಲ್ಡ್ ಔಟ್ ಆಗಿರ್ತಕ್ಕಂಥ ಸ್ಯಾರಿ ಕೂಡ. ಸೊ ನೋಡ್ತಾ ಇರ್ಬೋದು ನೀವು. ಇದು ಬಂದು ತುಂಬಾನೇ ಅಟ್ರಾಕ್ಟಿವ್ ಆಗಿದೆ. ಆರೆಂಜ್ ಆಗಿ ಪರ್ಪಲ್ ಕಾಂಬಿನೇಷನ್ ವೇರ್ ಮಾಡಿದ್ರಂತೂ ಸೂಪರ್ ಆಗಿ ಕಾಣಿಸುತ್ತೆ ಫ್ರೆಂಡ್ಸ್ ಇದು. ಹಾಗೆ ಇನ್ನ ಒಂದು ಲಾಸ್ಟ್ ಕಲರ್ ಇದೆ, ಆ ಕಲರ್ ಕೂಡ ನಿಮ್ ಜೊತೆ ಶೋ ಮಾಡ್ಬಿಡ್ತೀನಿ.
ನೋಡಿ, ಈ ಬ್ಲೂ ಮೇಲೆ ಈ ಬ್ಲೂ ಬಂದು ತುಂಬಾನೇ ಚೆನ್ನಾಗಿದೆ. ಇದು ಕಲರ್ ತುಂಬ ಡಿಫ್ರೆಂಟ್ ಆಗಿದೆ. ಸೊ ಇಷ್ಟೆಲ್ಲ ಸ್ಯಾರಿಗಳನ್ನ ನೋಡಿದ್ರಲ್ಲ, ಇವನ್ ಸ್ಯಾರಿ ನಿಮಗೆ ಬೇಕು ಅಂತ ಹೇಳಿದ್ರೆ ನಾನು ಹೇಳ್ದಾಗೆ ಇನ್ಸ್ಟಾಗ್ರಾಮ್ ಪೇಜ್ ಅಥವಾ ವಾಟ್ಸಪ್ ನಂಬರನ್ನು ಹಾಕಿರ್ತೀನಿ, ಅಲ್ಲಿ ಹೋಗಿ ಬೈ ಮಾಡ್ಬೋದು. ಹಾಗೆ ಫ್ರೆಂಡ್ಸ್, ವರಮಹಾಲಕ್ಷ್ಮಿ ಹಬ್ಬ ಎಲ್ಲ ಹತ್ರ ಬರ್ತಾ ಇದೆ. ನನಗೆ ಆಲ್ಮೋಸ್ಟ್ ಒಂದು ಹಂತಕ್ಕೆ ಮನೆ ಸ್ವಲ್ಪ ಕ್ಲೀನ್ ಆಗಿದೆ. ನಾನು ಹೇಳ್ದಾಗೆ ಇನ್ನೂ ಕಿಚನ್ ನನಗೆ ಡೀಪ್ ಕ್ಲೀನ್ ಆಗಿಲ್ಲ, ಅದೆಲ್ಲ ಮಾಡ್ಕೊಳ್ಬೇಕು. ಮಧ್ಯದಲ್ಲಿ ಸ್ವಲ್ಪ ಅಲ್ಲಿ ಇಲ್ಲಿ ಹೋಗೋದು ಅದು ಇದು ಕೆಲಸಗಳಿದೆ. ನಾನು ಒಂದೇ ಸಲ ಎಲ್ಲನೂ ಕ್ಲೀನ್ ಮಾಡ್ಕೊಳ್ಳೋಕ್ಕಾಗಲ್ಲ, ಏನಕ್ಕಂದರೆ ಒಂದೇ ಸಲ ನನಗೆಲ್ಲ ಕ್ಲೀನ್ ಮಾಡ್ಕೊಳ್ಳೋದು ಕಷ್ಟ ಆಗುತ್ತೆ ಅಂತ ಒಂದೊಂದು ದಿನ ಆಗಲೇ ಸುಮಾರು ಒಂದು ಫಿಫ್ಟೀನ್ ಡೇಸಿಂದ ಒಂದು ರೂಮು ಒಂದು ಹಾಲಿಂಗ್ ಕ್ಲೀನ್ ಮಾಡ್ಕೊಂಡು ಬಂದೆ. ಬಟ್ ಕಿಚನ್ ಒಂದು ನಾನ್ ವೆಜ್ ಎಲ್ಲ ಮಾಡ್ತಿರ್ತೀವಲ್ವ, ಸೊ ಹಾಗಾಗಿ ನಾನು ಅದನ್ನು ಹಬ್ಬ ಒಂದು ವೀಕ್ ಆ ಥರ ಇರಬೇಕಾದ್ರೆ ಕ್ಲೀನ್ ಮಾಡ್ಕೊಳ್ತೀನಿ. ಇನ್ನು ಮನೆಯೆಲ್ಲ ನಾನು ಕ್ಲೀನ್ ಆದಮೇಲೆ ಇನ್ನು ನಾನ್ ವೆಜ್ ಇನ್ನು ಹಬ್ಬ ಮುಗಿಯೋವರೆಗೂ ಮಾಡೋದಕ್ಕೆ ಹೋಗಲ್ಲ ಅಂತ ಹೇಳ್ಬಿಟ್ಟು ಸೊ ನಾವು ಲಾಸ್ಟಲ್ಲಿ ಆಮೇಲೆ ಏನಂತ ಹೇಳಿದ್ರೆ ಫುಲ್ ಕಿಚನ್ ಎಲ್ಲ ಇನ್ನು ಕ್ಲೀನ್ ಆದಮೇಲೆ ಮುಗೀತು. ನಾನು ಅದು ದೇವಸ್ಥಾನದ್ದು ತೀರ್ಥ ಅದನ್ನೆಲ್ಲ ತೊಗೊಬಂದು ಮನೆಗೆಲ್ಲ ಪ್ರೋಕ್ಷಣೆ ಮಾಡಿ ಲಾಸ್ಟ್ ದಿನ ದೇವ್ರ ಸಾಮಾನೆಲ್ಲ ತೊಳೆದು ಎಲ್ಲ ಪೂಜೆ ಮಾಡಿ ಆದಮೇಲೆ ಇನ್ನು ಹಬ್ಬಕ್ಕೇ ನಾನು ಎಲ್ಲ ದೇವ್ರ ಸಾಮಾನೆಲ್ಲ ತೊಳೆದು ದೇವ್ರ ಪೂಜೆ ಮಾಡೋದು. ಸೊ ಈ ರೀತಿ ಹಿಂಗೆ ಹಬ್ಬಕ್ಕೆ ಪ್ರಿಪ್ರೇಷನ್ ಮತ್ತು ಪ್ರೋಸೆಸ್ ಹಿಂಗೆ ನಡೀತಾ ಇರುತ್ತೆ. ನಾನು ಇನ್ನು ಹಬ್ಬಕ್ಕೆ ಯಾವ ಸ್ಯಾರಿನ ಇನ್ನೂ ಪರ್ಚೇಸ್ ಮಾಡಿಲ್ಲ, ಯಾವ ಸ್ಯಾರಿ ತೊಗೊಳ್ಳೋದು ಅಂತ ಅಂದ್ಬಿಟ್ಟು ಕೂಡ ಏನೂ ಯೋಚನೆ ಮಾಡೋಕ್ಕೆ ಹೋಗಿಲ್ಲ. ಸೊ ಹಬ್ಬಕ್ಕೆ ಕೂಡ ಸ್ಯಾರಿ ಪರ್ಚೇಸ್ ಮಾಡಬೇಕು. ಹಾಗೆ ನಾನು ಯಾವ ಸ್ಯಾರಿನ ತೊಗೊಳ್ತೀನಿ ಲಕ್ಷ್ಮಿಗೆ ಉಡ್ಸೋದಕ್ಕೆ ಅಂತ ಅಂದ್ಬಿಟ್ಟು ನಿಮಗೆ ತೋರಿಸ್ತೀನಿ ಫ್ರೆಂಡ್ಸ್. ಹಾಗೆ ಎಲ್ಲರೂ ಸಪೋರ್ಟ್ ಮಾಡ್ತಾ ಇದ್ದೀರಾ ಒಳ್ಳೆ ರೀತಿ, ನನಗೆ ವ್ಯೂಸ್ ಕೂಡ ಚೆನ್ನಾಗಿ ಆಗ್ತಾ ಇದ್ದೀರಾ. ಬಟ್ ಲೈಕ್ ಎಲ್ಲ ಮಾಡೋದು ಮರಿತಾ ಇದ್ದೀರಾ ಫ್ರೆಂಡ್ಸ್, ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಹಾಗೆ ಫ್ರೆಂಡ್ಸ್, ಇನ್ನೂ ಯಾರಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ವೀಡಿಯೋಸ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಜೊತೆಗೆ ಇನ್ನೂ ಯಾರಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ವೀಡಿಯೋಸ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಜೊತೆಗೆ ಲೈಕ್ ಕಮೆಂಟ್ ಕೂಡ ಮಾಡಿ ಫ್ರೆಂಡ್ಸ್. Thank you.